ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಅಮಾವಾಸ್ಯೆಯ ದಿನದಂದು ಏನು ತಪ್ಪು ಮಾಡಬಾರ್ದು, ಯಾವ ಕೆಲಸ ಮಾಡಲೇಬೇಕು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಇವಾಗ ಕೆಲವರು ಕಮೆಂಟ್ ಮಾಡಿದರು, ಏನಂತ ಹೇಳಿದರೆ, ಅಕ್ಕ ನೀವು ಯಾಕೆ ಈಗ ಕೊರಗಜ್ಜಂದು ಫೋಟೋ ಹಾಕ್ತೀರಾ ಸೈಡಲ್ಲಿ ಅಂತ ಹೇಳ್ಕೊಂಡು, ಅಂದರೆ ನನ್ನ ವೀಡಿಯೋದಲ್ಲಿ ಸೈಡಲ್ಲಿ ಕೊರಗಜ್ಜಂದು ಫೋಟೋ ನೋಡಲಿಕ್ಕೆ ಸಿಗ್ತದಲ್ವ, ಅದು ಯಾಕೆ ಹಾಕ್ತೀರಾ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ನಾನು ಅದನ್ನು ಯಾಕೆ ಹಾಕ್ತಿದ್ದೇನೆ ಅಂತ ಹೇಳಿದರೆ, ನಾನು ಜಾಸ್ತಿ ಕೊರಗಜ್ಜನನ್ನು ನಂಬ್ತೇನೆ ಆಯಿತಾ, ಯಾವ ದೇವರಕ್ಕಿಂತನೂ ಜಾಸ್ತಿ ಕೊರಗಜ್ಜನನ್ನು ನಂಬ್ತೇನೆ. ಆ ಕಾರಣಕ್ಕೆ ಮತ್ತು ನನ್ನದು ಕಷ್ಟ ಸುಖ, ನಂದು ನೋವು ನಲಿವು ಏನೇ ಇದ್ದರೂ ಕೂಡ ಕೊರಗಜ್ಜನಲ್ಲಿ ಹಂಚಿಕೊಳ್ತೇನೆ ಆಯಿತಾ. ಯಾವ ವಿಷಯವಿದ್ದರೂ ಕೂಡ ಆಯಿತಾ, ಅಂದರೆ ನನ್ನ ಮನಸ್ಸಿನಲ್ಲಿ ಖುಷಿ ಆದರೂ ಕೂಡ ಅದು ಕೊರಗಜ್ಜನಿಗೆ ಹೇಳ್ತೇನೆ, ದುಃಖ ಆದರೂ ಕೂಡ ಕೊರಗಜ್ಜನಲ್ಲಿ ಹೇಳಿಕೊಳ್ತೇನೆ. ಆ ಕಾರಣದಿಂದ ನಾನು ಕೊರಗಜ್ಜಂದು ಫೋಟೋ ಇಡೋದು. ಎರಡನೇದು ಕಾರಣ ಏನಂತ ಹೇಳಿದರೆ, ನಾವು ಉಂಟಲ್ಲ ಪ್ರತಿದಿನ ಉಂಟಲ್ಲ ಖುಷಿಯಲ್ಲೇ ಇರಬೇಕಂತ ಇಲ್ಲ. ಅಂದರೆ ಪ್ರತಿದಿನ ಯಾವತ್ತು ಯೂಟ್ಯೂಬರ್ಗಳು ಯಾವುದೇ ಯೂಟ್ಯೂಬರ್ಗಳಾಗಿರಲಿ ಪ್ರತಿದಿನ ಖುಷಿಯಿಂದಲೇ ಇರಬೇಕಂತ ಹೇಳ್ಕೊಂಡಿಲ್ಲ. ಅವರು ನಗುವಿನ ಮುಖವಾಡ ಕೂಡ ಹಾಕೊಂಡಿರ್ಬೋದು ಆಯಿತಾ ಕೆಲವೊಂದು ಯೂಟ್ಯೂಬರ್, ಯಾಕಂದರೆ ಮನಸ್ಸಿನಲ್ಲಿ ನೋವು ಇಟ್ಕೊಂಡು ನಗುವಿನ ಮುಖವಾಡ ಕೂಡ ಹಾಕೊಂಡಿರ್ತಾರೆ ಕೆಲವೊಬ್ಬರು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಈಗ ಕಮೆಂಟ್ ಎಲ್ಲ ಓದುವಾಗ ಎಂತಾಗ್ತದೆ ಅಂದರೆ ಮೈಂಡ್ ಸ್ವಲ್ಪ ಚೇಂಜ್ ಆಗ್ತದೆ. ಕೆಲವರೆಲ್ಲ ತುಂಬ ಒಳ್ಳೊಳ್ಳೆ ಕಮೆಂಟ್ ಮಾಡೋರೆಲ್ಲ ಇರ್ತಾರೆ. ಆ ಕಮೆಂಟ್ ಎಲ್ಲ ಓದುವಾಗ ತುಂಬ ಖುಷಿ ಆಗ್ತದೆ ಅಂತ ಹೇಳ್ಕೊಂಡು ಕಮೆಂಟ್ ಓಪನ್ ಮಾಡುವಾಗ ಉಂಟಲ್ಲ, ಏನಾಗುತ್ತೆ ಅಂತ ಹೇಳಿದರೆ, ಕೆಲವರು ಬೇಕಂತಲೇ ನೋವಾಗುವ ಹಾಗೆ, ಮನಸ್ಸಿಗೆ ನೋವಾಗುವ ಹಾಗೆಲ್ಲ ಕಮೆಂಟ್ ಮಾಡಿರ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ತುಂಬ ಒಂಥರ ರೀತಿಯಲ್ಲಿ ಕಮೆಂಟ್ ಮಾಡ್ತಾರೆ, ಅದು ಹೇಳಲಿಕ್ಕೆ ಹೋಗುದಿಲ್ಲ ನಾನು, ಆ ರೀತಿಯಲ್ಲೆಲ್ಲ ಕಮೆಂಟ್ ಮಾಡ್ತಾರೆ ಆಯಿತಾ. ಅವ್ರು ಏನಂತ ಹೇಳಿದರೆ, ಒಬ್ಬರು ಮುಂದೆ ಬರುವುದನ್ನು ನೋಡಲಿಕ್ಕೆ ಇಷ್ಟಪಡೋದಿಲ್ಲ ಅಂತ. ಮತ್ತು ಒಳ್ಳೆ ಮನಸ್ಥಿತಿ ಇರ್ತಾರಲ್ಲ, ಮನಸ್ಥಿತಿ ಇರುವವರು, ಒಳ್ಳೆ ಸಂಸ್ಕಾರ ಇರುವವರು ಉಂಟಲ್ಲ, ಯಾವತ್ತೂ ಕೂಡ ಇನ್ನೊಬ್ಬರ ಮನಸ್ಸನ್ನು ನೋಯಿಸಲಿಕ್ಕೆ ಹೋಗುವುದಿಲ್ಲ ಯಾರು ಕೂಡ ಆಯಿತಾ. ಯಾರಿಗೆ ಒಳ್ಳೆ ಸಂಸ್ಕಾರ ಉಂಟು, ಯಾರು ಅಕ್ಕ ತಂಗಿಯರ ಜೊತೆ ಬೆಳೆದಿದ್ದಾರೆ ಅಥವಾ ಯಾರು ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಇರ್ತಾರೆ ನೋಡಿ, ಅವರು ಯಾವತ್ತೂ ಬೇರೆಯವರ ಮನಸ್ಸು ನೋಯಿಸಲಿಕ್ಕೆ ಹೋಗುವುದಿಲ್ಲ. ಆದರೆ ಕೆಲವರು ಇರ್ತಾರೆ ಏನಂತ ಹೇಳಿದರೆ, ಬೇರೆಯವರ ಮನಸ್ಸಿಗೆ ನೋವು ಮಾಡಲಿಕ್ಕೋಸ್ಕರನೇ ಇರ್ತಾರೆ ಆಯಿತಾ. ಆ ಕಾರಣದಿಂದನೇ ನಾವು ಎಷ್ಟೇ ಒಳ್ಳೆಯ ವಿಡಿಯೋ ಮಾಡಿದರು ಆಯಿತಾ, ಯೂಟ್ಯೂಬರ್ಸ್ಗಳು ಎಷ್ಟೇ ಒಳ್ಳೆಯ ವಿಡಿಯೋ ಮಾಡಿದರೂ ಕೂಡ ಅದರಲ್ಲಿ ಏನಾದರೂ ಒಂದು ತಪ್ಪನ್ನು ಕಂಡು ಹುಡುಕಿ ಆ ಕಮೆಂಟನ್ನು ಮಾಡಲೇಬೇಕು ಅವರಿಗೆ. ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ಅವರಿಗೆ ನೆಮ್ಮದಿ ಇರುವುದಿಲ್ಲ, ತಿಂದಿದ್ದು ಜೀರ್ಣ ಆಗುವುದಿಲ್ಲ. ಆ ಕಾರಣದಿಂದ ಕೂಡ ನಾನು ಅಂಥವರಿಗೆ ಯಾರು ಆ ಥರ ಕಮೆಂಟ್ ಮಾಡ್ತಾರೆ ನೋಡಿ, ಅಂದರೆ ನಾವು ಮುಂಚೆ ಮನಸ್ಸಲ್ಲಿ ಏನೋ ಒಂದು ಬೇಸರದಲ್ಲಿರ್ತೇವೆ, ಮೊದಲೇ ಬೇಸರದಲ್ಲಿರುವಾಗ ಉಂಟಲ್ಲ ಆ ಥರದ್ದು ಕಮೆಂಟ್ ಎಲ್ಲ ಓದುವಾಗ ಕೂಡ ಇನ್ನೂ ಕೂಡ ಜಾಸ್ತಿ ಬೇಸರ ಆಗ್ತದೆ. ಆ ಕಾರಣದಿಂದ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಯಾರೇ ನನಗೆ ನೆಗೆಟಿವ್ ಕಮೆಂಟ್ ಮಾಡಲಿ ಅಥವಾ ಕೆಟ್ಟದ್ದು ಕಮೆಂಟ್ ಮಾಡಲಿ, ಅದು ಎಲ್ಲ ಕಮೆಂಟು ಕೂಡ ಕೊರಗಜ್ಜನ ಪಾದದ ಕೆಳಗೆ ಹೋಗಲಿ ಅಂತ ಹೇಳ್ಕೊಂಡು ಅವರಿಗೆ ಕೂಡ ನಾನು ರಿಪ್ಲೈ ಮಾಡ್ತೇನೆ ಆಯಿತಾ. ಯಾರು ನನಗೆ ನೆಗೆಟಿವ್ ಕಮೆಂಟ್ ಮಾಡ್ತಾರೆ ನೋಡಿ, ಅವರಿಗೆ ಕೂಡ ನಾನು ಹೇಳ್ತೇನೆ ಏನಂತ ಹೇಳಿದರೆ, ನಿಮ್ಮ ಕಮೆಂಟ್ ಕೊರಗಜ್ಜನ ಪಾದದ ಕೆಳಗೆ ಅಂತ ಹೇಳ್ಕೊಂಡು ಹಾಕ್ತೇನೆ ಆಯಿತಾ. ಅದೇ ರೀತಿಯಲ್ಲಿ ಕೊರಗಜ್ಜಂದು ಇದು ಒಂದು ಉಂಟು ನೋಡಿ, ಆ ಫೋಟೋ ನೋಡಿ, ನಾಲಿಗೆಯ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ನಿನ್ನ ನಾಲಿಗೆಯ ಮೇಲೆ ನೀನು ಹಿಡಿತಾ ಇಟ್ಟಿಕೋ ಅಂತ ಹೇಳ್ಕೊಂಡು. ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನಾನು ಎಣಿಸ್ಕೊಳ್ಳೋದು ಅಂತ ಹೇಳಿದರೆ ಅವರು ಆ ರೀತಿಯಲ್ಲೇ ಹೇಳ್ತಾ ಇದ್ದಾರೆ ಅಜ್ಜ. ಏಕಂತ ಹೇಳಿದ್ರೆ ಯಾವ ಮನುಷ್ಯರನ್ನು ಕೂಡ ನೋಯಿಸುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಅದು ನಾನಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಆಯಿತಾ? ನಿಮ್ಮ ನಾಲಿಗೆ ಮೇಲೆ ನೀವು ಹಿಡಿತ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳುವುದು ಸಿಂಬಲ್ ಅಂತ ಹೇಳ್ಕೊಂಡು ನಾನು ಎಣಿಸ್ಕೊಳ್ತೇನೆ. ಹೀಗೆ ಉಂಟು ನೋಡಿ. ಆ ಕಾರಣಕ್ಕೆ ಕಮೆಂಟ್ ಮಾಡುವವರು ಕೂಡ ನಿಮ್ಮ ಮನಸ್ಸಿನಲ್ಲಿ ಏನು ಕಮೆಂಟ್ ಬರ್ತದೆ ನೋಡಿ, ಅದು ನಿಮ್ಮ ಮನಸ್ಸಿನಲ್ಲೇ ಇಟ್ಕೊಳ್ಳಿ. ಬೇರೆಯವರಿಗೆ ನೋವು ಮಾಡಲಿಕ್ಕೆ ಹೋಗುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ನನ್ನನ್ನು ನೋವು ಮಾಡಿದ್ರೆ ನನಗೆ ಏನೆಲ್ಲ ಕಮೆಂಟ್ ಮಾಡಿದ್ದಾರೆ ನೋಡಿ, ಅದೆಲ್ಲ ಕಮೆಂಟ್ ಕೊರಗಜ್ಜನ ಪಾದದ ಕೆಳಗಡೆ ಹೋಗ್ತದೆ. ಜೊತೆಗೆ ಕರ್ಮ ರಿಟರ್ನ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಇವತ್ತು ನೀವು ನನಗೆ ಕೆಟ್ಟದಾಗಿ ಅಥವಾ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದರೆ ಅದು ಮುಂದೆ ನಿಮಗೆ ಕೂಡ ತಾಗ್ತದೆ, ತಾಗ್ಲಿ ಅಲ್ಲ ತಾಗ್ತದೆ ಅಂತ ಹೇಳ್ಕೊಂಡು ನಾನು ಕೊರಗಜ್ಜಂದು ಫೋಟೋ ಸೈಡಲ್ಲಿ ಹಾಕೋದು, ಬೇರೆ ಏನೂ ಇಲ್ಲ. ಈಗ ಅಮಾವಾಸ್ಯೆಯ ದಿನ ಉಂಟಲ್ಲ, ನಾವು ಪ್ರತಿ ವರ್ಷ ನೋಡಿ ದೀಪಾವಳಿ ಅಮಾವಾಸ್ಯೆ ದಿವಸ ಮಹಾಲಕ್ಷ್ಮಿ ಪೂಜೆ ಮಾಡ್ತೇವೆ. ನಮಗೆ ಗೊತ್ತುಂಟು ಏನಂತ ಹೇಳಿದರೆ, ದೀಪಾವಳಿ ಅಮಾವಾಸ್ಯೆ ದಿವಸ ಮಹಾಲಕ್ಷ್ಮಿ ಪೂಜೆ ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ, ಮನೆಗೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಗೊತ್ತುಂಟು. ಆದರೆ ತುಂಬ ಜನ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಮಾವಾಸ್ಯೆ ತುಂಬ ಕೆಟ್ಟದು, ಅಮಾವಾಸ್ಯೆ ದಿವಸ ಹೊರಗಡೆ ಹೋಗಬಾರ್ದು, ಅಮಾವಾಸ್ಯೆ ಹಾಗೆ ಅಮಾವಾಸ್ಯೆ ಹೀಗೆ, ಅಮಾವಾಸ್ಯೆ ಹುಟ್ಟಿದವರು ಕಳ್ಳರಾಗ್ತಾರೆ, ಇಲ್ಲ ಅಂತ ಹೇಳಿದರೆ ರಾಜ ಆಗ್ತಾರೆ, ಹಾಗೆಲ್ಲ ತುಂಬ ಅಂದರೆ ಹಿರಿಯರೆಲ್ಲ ಹೇಳ್ಕೊಂಡು ಬಂದಿದ್ರು, ಆಯಿತಾ? ಆದರೆ ಅದು ನಮ್ಮ ತಪ್ಪು ತಿಳುವಳಿಕೆ. ಅಮಾವಾಸ್ಯೆ ದಿವಸ ನೀವು ಯಾವ ಕಾರ್ಯ ಸಿದ್ಧಿ ಮಾಡಿದ್ರೆ, ಅಂದರೆ ವಾಮಾಚಾರ ಮಾಡುವವರು ಕೂಡ ಅಮಾವಾಸ್ಯೆ ದಿವಸನನ್ನೇ ಯೂಸ್ ಮಾಡ್ಕೊಳ್ತಾರೆ. ಮತ್ತು ದೇವರದು ಕೂಡ ಹಾಗೆ, ಅಮಾವಾಸ್ಯೆ ದಿವಸ ಅಂದರೆ ಅಮಾವಾಸ್ಯೆ ದಿವಸ ದೇವರು ದೇವಸ್ಥಾನದಲ್ಲಿ ಕೂಡ ಹಾಗೆ, ದೇವರು ಎಲ್ಲಿರುವುದಿಲ್ಲ, ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲೇ ಇರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವ ದೇವರಾದರೂ ಕೂಡ ಅಷ್ಟೇ ಗರ್ಭಗುಡಿಯಲ್ಲೇ ಇರ್ತಾರೆ. ಅದೇ ರೀತಿ ನಾವು ಮನೆಯಲ್ಲಿ ಪೂಜಿಸುವ ದೇವರು ಕೂಡ ಅಮಾವಾಸ್ಯೆಯ ದಿವಸ ಉಂಟಲ್ಲ ಮನೆಯಲ್ಲೇ ಇರ್ತಾರೆ. ಆ ಕಾರಣದಿಂದ ನೀವು ಏನು ಬೇಡ್ಕೊಂಡ್ರು ಕೂಡ ಅಮಾವಾಸ್ಯೆ ದಿವಸ ನೀವು ಮನಸ್ಸಲ್ಲಿ ಏನು ಎಣಿಸ್ಕೊಂಡು ಬೇಡ್ಕೊಂಡ್ರು ಕೂಡ ನಿಮಗೆ ನೆರವೇರ್ತದೆ. ಅಮಾವಾಸ್ಯೆ ಕೆಟ್ಟದು ಕೆಟ್ಟದು ಅಂತ ಹೇಳ್ಕೊಂಡು ಯಾರು ಕೂಡ ಇದು ಮಾಡಲಿಕ್ಕೆ ಹೋಗಬೇಡಿ, ಹೆದರ್ಲಿಕ್ಕೆ ಹೋಗಬೇಡಿ. ಅಮಾವಾಸ್ಯೆ ಕೆಟ್ಟದಲ್ಲ, ನಮ್ಮ ಮನಸ್ಸಿನಲ್ಲಿರುವ ಮನಸ್ಥಿತಿ ಕೆಟ್ಟದು, ಆಯಿತಾ? ಆ ಕಾರಣದಿಂದ ಇವಾಗ ನಾನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ಕೊಂಡು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಅಮಾವಾಸ್ಯೆ ಅಂದರೆ ನಾವು ಶೂನ್ಯ ತಿಥಿ ಅಂತ ಹೇಳ್ಕೊಂಡು ಕರಿತೇವೆ ಅಲ್ವಾ? ಕೆಲವರು ಹೇಳ್ತಾರೆ ಹಿರಿಯರು, ಆಯ್ತಾ, ಇದು ಶಾಸ್ತ್ರದಲ್ಲಿ ಇಲ್ಲ, ಬರೀ ಹಿರಿಯರು ಹೇಳೋದು ಮಾತ್ರ. ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಯಾರು ಹುಟ್ಟುತ್ತಾರೆ ನೋಡಿ, ಅವರು ಒಂದೇ ದೊಡ್ಡ ರಾಜ ಆಗ್ತಾನೆ, ಇಲ್ಲ ಅಂತ ಹೇಳಿದರೆ ದೊಡ್ಡ ಕಳ್ಳ ಆಗ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಅದು ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಹುಟ್ಟಿದವರು ರಾಜ ಆಗಬೇಕು ಅಂತ ಇಲ್ಲ, ಅಥವಾ ಕೆಟ್ಟದು ಕಳ್ಳ ಆಗ್ಬೇಕಂತನೂ ಇಲ್ಲ, ಆಯ್ತಾ? ಅದು ಹಿರಿಯರು ಹೇಳಿದ್ದಷ್ಟೇ, ಅದು ಅವರದ್ದು ಮನಸ್ಥಿತಿ. ಆ ಥರ ಹಿರಿಯರು ಆ ಥರ ಹೇಳ್ಕೊಂಡು ಬಂದಿದ್ದು, ಅಮಾವಾಸ್ಯೆಗೆ ಹುಟ್ಟಿದ್ರೆ ಒಳ್ಳೆ ದೊಡ್ಡ ರಾಜ ಆಗ್ತಾನೆ, ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಕಳ್ಳ ಆಗ್ತಾನಂತ. ಇವಾಗ ಆವಾಗಲೇ ನಾನು ಹೇಳಿದೆ, ಅಮಾವಾಸ್ಯೆ ದಿವಸ ನೀವು ದೇವರ ಹತ್ರ ಏನು ಬೇಡ್ಕೊಂಡ್ರು ಕೂಡ ನಿಮಗೆ ಅದು ನೆರವೇರ್ತದೆ. ಅದರಲ್ಲಿ ಕೂಡ ಮಹಾಲಕ್ಷ್ಮಿ ಪೂಜೆ ಮಾಡೋದು ತುಂಬ ಒಳ್ಳೇದಂತ, ಆಯಿತಾ? ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆ ದಿವಸ ಯಾವಾಗ ಬರ್ತದೆ ಅಂತ ಹೇಳ್ಕೊಂಡು ಒಂದು ಸಲ ಕ್ಯಾಲೆಂಡರಲ್ಲಿ ನೋಡ್ಕೊಳ್ಳಿ, ಆಯಿತಾ? ನೀವು ಬೇರೆ ದಿವಸ ಸೂರ್ಯ ಉದಯ ಆದ ನಂತರ ಮಲ್ಕೊಂಡ್ರೂ ಕೂಡ ಪರವಾಗಿಲ್ಲ. ಆ ದಿವಸ ಮಾತ್ರ, ಅಮಾವಾಸ್ಯೆಯ ದಿನ ಮಾತ್ರ ಬೆಳಿಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತ, ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಆಯಿತಾ, ಒಂದು 6 ಗಂಟೆಗೆ ಸೂರ್ಯ ಉದಯ ಆಗ್ತದೆ ಅಂತ ಹೇಳಿದರೆ ನೀವು ಏನು ಮಾಡಬೇಕು, 5:45 6 ಗಂಟೆಯ ಒಳಗಡೆ ಲಕ್ಷ್ಮೀ ಪೂಜೆ ಮಾಡಿದರೆ ಉಂಟಲ್ಲ ತುಂಬ ಒಳ್ಳೆಯದು ಆಯಿತಾ. ನೀವು ಎಣಿಸಿದ್ದು ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರಿಗೆ ಕೆಲಸದಲ್ಲಿ ಇದು ಕಡಿಮೆ ಸಂಬಳ ಇರ್ತದೆ, ಅವರಿಗೆ ಜಾಸ್ತಿ ಕೆಲಸದ ಸಂಬಳ ಕೆಲಸಕ್ಕೆ ಹೋಗಬೇಕು ಅಂತ ಎಣಿಸ್ಕೊಳ್ತದೆ. ಕೆಲವರಿಗೆ ಪ್ರಮೋಷನ್ ಸಿಗಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ. ಕೆಲವರು ಮನೆಯಲ್ಲಿ ಕಷ್ಟ ಇರ್ತದೆ, ಅದು ಪರಿಸ್ಥಿತಿ ಚೇಂಜ್ ಆಗಬೇಕು ಅಂತ ಎಣಿಸ್ಕೊಳ್ತಾರೆ ಆಯಿತಾ. ಈ ಥರ ಏನೇ ನಿಮಗೆ ಇದ್ದರೂ ಕೂಡ ಉಂಟಲ್ಲ, ನೀವು ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಎದ್ದು ಲಕ್ಷ್ಮೀ ಪೂಜೆ ಮಾಡಿದರೆ, ಅದು ಬ್ರಾಹ್ಮಿ ಮುಹೂರ್ತದಲ್ಲಿ 6 ಗಂಟೆಯ ಒಳಗಡೆ ಲಕ್ಷ್ಮೀ ಪೂಜೆ ಮಾಡಿದರೆ ನಿಮ್ಮ ಆಸೆ ನೆರವೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎರಡನೇದು ಏನಂತ ಹೇಳಿದರೆ, ಬರೇ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆ ಮಾತ್ರ ಅಲ್ಲ ಆಯಿತಾ, ತೀರ್ಕೊಂಡಿರ್ತಾರೆ ಅಂದರೆ ಹಿರಿಯರಿರ್ತಾರೆ ನೋಡಿ, ದೊಡ್ಡವರ ಫೋಟೋ, ಆ ಫೋಟೋವನ್ನು ಕೂಡ ನೀವು ಆ ದಿವಸ ಉಂಟಲ್ಲ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಆಯಿತಾ. ಹೂವೆಲ್ಲ ಇಟ್ಟುಂಟಲ್ಲ ಪೂಜೆ ಮಾಡಿದರೆ, ತೀರ್ಕೊಂಡವರದು ಪೂಜೆ ಮಾಡಿದರೆ ನಿಮಗೆ ಹಿರಿಯರ ಆಶೀರ್ವಾದ ಕೂಡ ಸಿಗ್ತದೆ ಆಯಿತಾ. ನಿಮಗೆ ದೇವರು ಉಂಟಲ್ಲ ಒಲಿತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೆ ಹಿರಿಯರು ಉಂಟಲ್ಲ ನಿಮಗೆ ಖಂಡಿತ ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಏನಂತ ಹೇಳಿದರೆ, ನೀವು ಅವರಿಗೆ ಉಂಟಲ್ಲ ಪೂಜೆ ಮಾಡಿದರೆ ಅಥವಾ ಪ್ರತಿ ಅಮಾವಾಸ್ಯೆ ದಿವಸ ಅವರನ್ನು ಎಣಿಸ್ಕೊಂಡ್ರೆ, ಅಂದರೆ ಯಾರೆಲ್ಲ ತೀರ್ಕೊಂಡಿದ್ದಾರೆ ನೋಡಿ ಅವ್ರನ್ನೆಲ್ಲ ಎಣಿಸ್ಕೊಂಡ್ರೆ, ಸ್ಮರಿಸಿಕೊಂಡ್ರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರೇ ಹೋಗಿ ದೇವರ ಹತ್ರ ಹೇಳ್ತಾರೆ. ಏನಂತ ಹೇಳಿದರೆ, ನನ್ನನ್ನು ಇವರು ಚಂದ ಮಾಡಿ ನೋಡ್ಕೊಳ್ತಾರಂತ ಆಯಿತಾ. ದೊಡ್ಡವರ ಆಶೀರ್ವಾದಕ್ಕಿಂತ ದೇವರ ಆಶೀರ್ವಾದ ದೊಡ್ಡದಲ್ಲ ಆಯಿತಾ. ನಿಮಗೆ ಯಾರ ಮನೆಯಲ್ಲಿ ಹಿರಿಯರ ಆಶೀರ್ವಾದ ಇರ್ತದೆ ನೋಡಿ, ಅವರ ಮನೆಯಲ್ಲಿ ಯಾವತ್ತೂ ಕೂಡ ಒಳ್ಳೆಯದೇ ಆಗ್ತದೆ ಬಿಟ್ಟರೆ ಅದರಿಂದ ಕೆಟ್ಟದ್ದು ಯಾವತ್ತೂ ಕೂಡ ಆಗೋದಿಲ್ಲ. ಆ ಕಾರಣಕ್ಕೆ ನೀವು ಬೇರೆ ದಿವಸ ಹೂ ಇಟ್ಟು ಅಥವಾ ಒಂದು ಹೂ ಇಟ್ಟರು ಕೂಡ ಸಾಕಾಗ್ತದೆ. ಹೂ ಇಟ್ಟು ನೀವು ಹಿರಿಯರ ಇದು ಪೂಜೆ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಉಂಟಲ್ಲ ನೀವು ಫಸ್ಟು ದೇವರ ಪೂಜೆ ಮಾಡಿ ಅದರ ನಂತರ ಹಿರಿಯರಿಗೆ ಒಂದು ಹೂ ಇಟ್ಟು ಒಂದು ಅಗರಬತ್ತಿಯನ್ನು ತೋರಿಸಿದ್ರು ಕೂಡ ಸಾಕಾಗ್ತದೆ. ನಿಮ್ಮನ್ನೆಲ್ಲ ನಾನು ನೆನಪು ಮಾಡ್ಕೊಳ್ತಿದ್ದೇನೆ, ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಹೇಳ್ಕೊಂಡು ಬೇಡ್ಕೊಂಡ್ರು ಕೂಡ ನಿಮಗೆ ಒಳ್ಳೆಯದಾಗ್ತದೆ. ಇವಾಗ ಮತ್ತೊಂದು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆ ದಿವಸ ನಿಮ್ಮ ಹತ್ರ ಕಾರ್ ಇರ್ತದೆ ಅಥವಾ ಟೂ ವೀಲರ್ ಇರ್ತದೆ ಅಥವಾ ದೊಡ್ಡ ದೊಡ್ಡ ಗಾಡಿ ಕೂಡ ಇರ್ಬೋದು ಆಯಿತಾ. ಯಾರು ವಿಡಿಯೋ ನೋಡ್ತಾರೆ ನೋಡಿ, ಅವ್ರ ಹತ್ರ ದೊಡ್ಡ ಗಾಡಿ ಇರಬಾರ್ದು ಅಂತ ಹೇಳ್ಕೊಂಡಿಲ್ಲ ಆಯಿತಾ. ಯಾವುದೇ ಗಾಡಿ ಇದ್ರೂ ಕೂಡ ನಿಮ್ಮ ಹತ್ರ ಎಷ್ಟು ಗಾಡಿ ಉಂಟು ನೋಡಿ, ಅಷ್ಟು ಗಾಡಿಯನ್ನು ಅಮಾವಾಸ್ಯೆ ದಿವಸ ಕ್ಲೀನ್ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ತೊಳೆದರೆ ಆಯಿತಾ. ಅಮಾವಾಸ್ಯೆ ದಿವಸ ತೊಳೆದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಆ ಗಾಡಿಯಲ್ಲಿ ಓಡಾಡಿರ್ತೀರ ಅಲ್ವಾ, ಎಲ್ಲ ಕಡೆ ಓಡಾಡ್ತೀರ. ಆ ಜಾಗದಲ್ಲಿ, ಆ ಗಾಡಿ ಹೋಗಿದ್ದ ಜಾಗದಲ್ಲಿ ಏನೋ ಒಂದು ಕೆಟ್ಟದಾಗಿರ್ಬೋದು, ಅಂದರೆ ಒಂದು ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಆಗಿರ್ಬೋದು, ನಿಮಗೆ ಅದು ಗೊತ್ತಿರೋದಿಲ್ಲ. ಅದರ ಮೇಲೆ ನೀವು ಗಾಡಿಯನ್ನು ಹಿಡ್ಕೊಂಡು ಹೋಗಿರ್ತೀರಲ್ವ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅದರಲ್ಲಿರುವ ಕೆಲವೊಂದು ದುಷ್ಟ ಶಕ್ತಿಗಳು ನಿಮ್ಮ ಗಾಡಿಯಲ್ಲಿ ಸೇರಿಕೊಳ್ಳುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಚಂದ ಮಾಡಿ ಗಾಡಿ ತೊಳೆದು ಆ ಗಾಡಿಗೆ ಒಂದು ಹೂವನ್ನು ಇಡಬೇಕು ಆಯಿತಾ. ಹೂವನ್ನಿಟ್ಟು ನಿಮ್ಮ ಮನೆಯದು ಕುಲದೇವರಾಗಲಿ ಅಥವಾ ನಿಮ್ಮ ಗ್ರಾಮ ದೇವರದಾಗಲಿ ಯಾವುದೇ ಒಂದು ದೇವರದ್ದು ಕುಂಕುಮವನ್ನು ಸ್ವಲ್ಪ ಆ ಗಾಡಿಗೆ ಇಟ್ಟು ಬಿಡಿ. ಆವಾಗ ನೋಡಿ ಆ ಗಾಡಿಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಉಂಟಲ್ಲ ಅದು ಹೋಗ್ತದೆ ಆಯಿತಾ. ಆ ಕಾರಣದಿಂದ ಉಂಟಲ್ಲ ನೀವೇನು ಮಾಡಿ ಅಂತ ಹೇಳಿದರೆ, ಅಮಾವಾಸ್ಯೆ ದಿವಸ ತೊಳೆದು ಆಯಿತಾ, ಬೇರೆ ದಿವಸ ತೊಳಿಬಾರ್ದು ಅಂತೆಲ್ಲ, ಆದರೆ ಅಮಾವಾಸ್ಯೆ ದಿವಸ ನೀವು ಎಷ್ಟು ವಾರಕ್ಕೆ 4 ಸಲ ತೊಳೆದ್ರೂ ಕೂಡ ಅದ್ರ ಅಮಾವಾಸ್ಯೆ ದಿವಸ ಗಾಡಿಯನ್ನು ಕ್ಲೀನ್ ಮಾಡಿ ನಿಮ್ಮ ಗ್ರಾಮ ದೇವತೆ ಅಥವಾ ನಿಮ್ಮ ಕುಲದೇವರು ಅಥವಾ ನಿಮ್ಮ ಇಷ್ಟ ದೇವರು ಯಾರ್ದಾದ್ರೂ ಒಂದು ಕುಂಕುಮವನ್ನು ಗಾಡಿಗೆ ಇಡುವುದು ತುಂಬ ಒಳ್ಳೆಯದು. ಇವಾಗ ಯಾವ ಕೆಲಸ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ಯಾವ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರೆ, ಸೂರ್ಯ ಉದಯ ಆದ ನಂತರ ಕೂಡ ನಿದ್ರೆ ಮಾಡಬಾರ್ದು. ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು 6 ಗಂಟೆ ಒಳಗಡೆನೇ ಏಳಬೇಕು. ಚಿಕ್ಕ ಮಕ್ಕಳು ಇದ್ರೂ ಕೂಡ ಚಿಕ್ಕ ಮಕ್ಕಳಿಗೂ ಕೂಡ 6 ಗಂಟೆ ಒಳಗಡೆನೇ ಏಳಿಸಬೇಕು. ಅಮಾವಾಸ್ಯೆ ದಿವಸ ಸೂರ್ಯ ಉದಯ ಆಗುವುದನ್ನು ಆದ ನಂತರ ಕೂಡ ಮಲಗಿದ್ರೆ ಉಂಟಲ್ಲ, ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ, ಬಿಟ್ಟರೆ ಗ್ರಹಚಾರ ಕಡಿಮೆ ಆಗುವುದಿಲ್ಲ. ಮತ್ತು ಎರಡನೇದು ಏನಂತ ಹೇಳಿದರೆ, ಸೂರ್ಯ ಹುಟ್ಟುವುದನ್ನು ನೋಡಿದರೆ, ಅಮಾವಾಸ್ಯೆ ದಿವಸ ಸೂರ್ಯ ಉದಯ ಆಗ್ತದೆ ನೋಡಿ, ಅದು ನೋಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಸಾಧ್ಯವಾದರೆ ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು ಸೂರ್ಯ ಉದಯಿಸ್ತಾನೆ ನೋಡಿ, ಅದನ್ನು ನೋಡಿಕೊಂಡು ಆ ಸೂರ್ಯನ ಹತ್ರ ಒಂದು ಸಲ ಅರ್ಘ್ಯ ಬೇಕಾದರೆ ಕೊಡ್ಬೋದು, ಅಂದರೆ ನೀರನ್ನು ಬೇಕಾದರೆ ಅರ್ಪಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಮನಸ್ಸಲ್ಲಿ ಬೇಕಾದರೆ ಸೂರ್ಯನನ್ನು ಒಂದು ಸಲ ಕೈ ಮುಗಿದು ಉಂಟಲ್ಲ, ನನಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಹೇಳಿದ್ರೆ ಉಂಟಲ್ಲ, ಸೂರ್ಯ ಯಾವ ಥರ ಪ್ರಕಾಶಿಸ್ತಾನೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಜೀವನ ಕೂಡ ಒಳ್ಳೇದಾಗ್ತಾ ಹೋಗ್ತದೆ. ಒಂದೇ ಸಲ ಒಳ್ಳೇದಾಗಬೇಕಂತ ಇಲ್ಲ, ಒಂದೊಂದೇ ಒಂದೊಂದೇ ಸ್ಟೆಪ್ಪಲ್ಲಿ ಒಳ್ಳೇದಾಗ್ತಾ ಹೋಗ್ತದೆ ಆಯಿತಾ. ಯಾರು ಕೂಡ ಒಂದೇ ಸಲ ಒಳ್ಳೇದಾಗ್ತಾರೆ ನೋಡಿ, ಒಂದೇ ಸಲ ಹಣ ಬರ್ತದೆ, ಒಂದೇ ಸಲ ಶ್ರೀಮಂತರಾಗ್ತಾರೆ ನೋಡಿ, ಅವರು ಒಂದೇ ಸಲ ಪಾತಾಳಕ್ಕೆ ಬಿಡ್ತಾರೆ ಆಯಿತಾ. ತುಂಬ ಜನ ಇದ್ದಾರೆ ಅದೇ ಥರ. ಏನಂತ ಹೇಳಿದರೆ, ಒಂದೇ ಸಲಕ್ಕೆ ಇವತ್ತು ರಾತ್ರಿ ಸಾಯಂಕಾಲ ಆಗುವಾಗ ಏನು ಇರುವುದಿಲ್ಲ, ಮಾರನೇ ದಿವಸ ಬೆಳಿಗ್ಗೆ ನೋಡುವಾಗ ಕೋಟಿ ಇರ್ತದೆ ಆಯಿತಾ. ಅಂಥವರುಂಟಲ್ಲ ಬೇಗನೆ ಆಯಿತಾ ಕೆಳಗೆ ಬೀಳ್ತಾರೆ. ಆ ಕಾರಣಕ್ಕೆ ನಾವು ಒಂದೊಂದೇ ಸ್ಟೆಪ್ ಮುಂದೆ ಹೋದರೆ ಮಾತ್ರ ಉಂಟಲ್ಲ ನಮ್ಮದು ಫೌಂಡೇಶನ್ ಕೂಡ ಗಟ್ಟಿ ಇರ್ತದೆ. ಅಂದರೆ ನಾವು ನಿಂತಿರುವ ಜಾಗ ಉಂಟಲ್ಲ ಅದು ಕೂಡ ಗಟ್ಟಿ ಇರ್ತದೆ ನಮಗೆ. ಆ ಕಾರಣದಿಂದ ಸೂರ್ಯನಲ್ಲಿ ಪ್ರತಿ ಉಳಿದು ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಉಂಟಲ್ಲ ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡಿ, ಉದಯಿಸುವ ಸೂರ್ಯ ಆಯಿತಾ, ಆಲ್ರೆಡಿ ಮೇಲೆ ಬಂದ ಸೂರ್ಯ ಅಲ್ಲ ಆಯಿತಾ, ನಿಮಗೆ ಉದಯಿಸ್ತಾ ಇರಬೇಕು. ಅಂದರೆ ಬೆಳಿಗ್ಗೆ ಮುಂಚೆ ಬ್ರಾಹ್ಮಿ ಮುಹೂರ್ತದ ಆದ ನಂತರ ಉಂಟಲ್ಲ ಉದಯಿಸಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ, ಅಂತಹ ಸೂರ್ಯನನ್ನು ನೋಡಿದರೆ ಮಾತ್ರ ನಿಮಗೆ ಒಳ್ಳೆಯದು. ಅದು ಬಿಟ್ಟು ನೆತ್ತಿ ಮೇಲೆ ಬಂದ ಸೂರ್ಯನನ್ನು ನೋಡಿಕೊಂಡು ನಮಸ್ಕಾರ ಹಾಕಿದರೆ ಎಂತ ಸಹ ಪ್ರಯೋಜನ ಇಲ್ಲ. ಇವಾಗ ಎರಡನೇದು ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ತಲೆ ಸ್ನಾನ ಮಾಡಬಾರ್ದು, ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಆದರೆ ಉಂಟಲ್ಲ, ನೀವು ಅಮಾವಾಸ್ಯೆ ದಿವಸ ತಲೆ ಸ್ನಾನ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ನಾನು ಒಂದು ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿದರೆ, ಯಾವ ದಿವಸ ತಲೆ ಸ್ನಾನ ಮಾಡಬೇಕು, ಯಾವ ದಿವಸ ತಲೆಗೆ ಎಣ್ಣೆ ಹಾಕಬಾರ್ದು ಅಂತ ಹೇಳ್ಕೊಂಡು, ಯಾವ ದಿವಸ ಎಣ್ಣೆ ಹಾಕಬೇಕು ತಲೆಗೆ, ಎಲ್ಲದೂ ಕೂಡ ವಿಡಿಯೋ ಮಾಡಿದ್ದೇನೆ. ಆದರೆ ಅಮಾವಾಸ್ಯೆ ಉಂಟಲ್ಲ, ಅಮಾವಾಸ್ಯೆ ಈ ಲೆಕ್ಕಕ್ಕೆ ಬರುವುದಿಲ್ಲ. ನೀವು ಏನು ಮಾಡಿ ಅಂತ ಹೇಳಿದರೆ, ಪ್ರತಿ ಅಮಾವಾಸ್ಯೆ ದಿವಸ ಕೂಡ ತಲೆ ಸ್ನಾನ ಮಾಡಬೇಕು. ಆದರೆ ಎಣ್ಣೆ ಹಚ್ಕೊಂಡು ತಲೆಗೆ ಎಣ್ಣೆ ಹಾಕಿ ತಲೆ ಸ್ನಾನ ಮಾಡಲಿಕ್ಕಿಲ್ಲ ಆಯಿತಾ. ಬರೇ ನೀವು ಕೂದಲಿಗೆ ಇದು ಆಲ್ರೆಡಿ ಮುಂಚೆಯೇ ಎಣ್ಣೆ ಹಾಕಿದ್ದೀರಾ ಅಂತ ಹೇಳ್ಕೊಂಡಾದರೆ ಪರವಾಗಿಲ್ಲ. ಆದರೆ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಕೆಲವರಿಗೆ ಅಭ್ಯಾಸ ಇರ್ತದೆ, ಒಂದು 2 ಗಂಟೆ ಮುಂಚೆ ಚಂದ ಮಾಡಿ ತಲೆಗೆ ಎಣ್ಣೆ ಹಾಕಿ ಆಮೇಲೆ ತಲೆ ಸ್ನಾನ ಮಾಡೋದು. ಆ ಥರ ಎಲ್ಲ ಅಮಾವಾಸ್ಯೆ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಅಮಾವಾಸ್ಯೆ ದಿವಸ ಎಣ್ಣೆ ಹಾಕಿ ತಲೆ ಸ್ನಾನ ಮಾಡಬಾರ್ದು, ಬರೇ ಹೀಗೆ ತಲೆ ಸ್ನಾನ ಮಾಡಿಕೊಂಡು ಬಂದರೆ ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ದೇವರ ಪೂಜೆ ಕೂಡ ಹಾಗೆ ಅಮಾವಾಸ್ಯೆ ದಿವಸ ನಾನು ಲಕ್ಷ್ಮೀ ಪೂಜೆ ಮಾಡಲಿಕ್ಕೆ ಹೇಳಿದೆ ನೋಡಿ, ಅದು ಕೂಡ ಹಾಗೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಇವಾಗ ಮೂರನೇದು ಏನು ಮಾಡಬಾರ್ದು ಅಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಹೊಸ ಬಟ್ಟೆ ಹಾಕ್ಕೊಳ್ಳಿಕ್ಕಿಲ್ಲ. ಅದು ನಿಮ್ಮ ಬರ್ತ್ಡೇ ಆದರೂ ಕೂಡ ಅಷ್ಟೇ, ಆಯಿತಾ? ಹುಟ್ಟಿದ ಹಬ್ಬ ಆಗಿದ್ರೂ ಕೂಡ ಅಮಾವಾಸ್ಯೆ ದಿವಸ ಬಂದಿದೆ ಅಂತ ಹೇಳ್ಕೊಂಡಾದರೆ ಅಮಾವಾಸ್ಯೆ ದಿವಸ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ಒಂದು ದಿವಸ ಹಾಕ್ಕೊಂಡುಂಟಲ್ಲ, ಅಂದರೆ ಹೀಗೆ ಮುಂಚೆ ಹಾಕ್ಕೊಂಡು ಆಮೇಲೆ ಬೇಕಾದರೆ ಬರ್ತ್ಡೇಗೆ ಹಾಕ್ಕೊಂಡ್ರೆ ಪರವಾಗಿಲ್ಲ. ಯಾಕಂತ ಹೇಳಿದರೆ ಅದು ಒಂದು ಸಲ ಹಾಕಿದ ನಂತರ ಮಾರನೇ ದಿವಸ ಅದು ಹಳೆಯದೆ ಅಲ್ವಾ? ಆ ಕಾರಣಕ್ಕೆ ನೀವು ಹೊಸ ತಂದ ಕೂಡಲೇ ಉಂಟಲ್ಲ ಅಮಾವಾಸ್ಯೆ ದಿವಸ ಹಾಕಬಾರ್ದು. ಮತ್ತು ಇದು ಅಮಾವಾಸ್ಯೆ ದಿವಸ ಹೊಸ ಬಟ್ಟೆಯನ್ನು ಕೂಡ ಖರೀದಿ ಮಾಡಬಾರ್ದು. ಈ ಥರ ಮಾಡಿದರೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಅಮಾವಾಸ್ಯೆ ದಿವಸ ಹೊಸ ಬಟ್ಟೆ ಕೂಡ ಹಾಕೊಳ್ಳಿಕ್ಕೆ ಹೋಗಬೇಡಿ, ಹೊಸ ಬಟ್ಟೆ ಖರೀದಿ ಮಾಡಲಿಕ್ಕೆ ಕೂಡ ಹೋಗಬೇಡಿ. ಇವಾಗ ನಾಲ್ಕನೇದು ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ರಾತ್ರಿ ಹೊತ್ತಿನಲ್ಲಿ ಊಟ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹಿರಿಯರು ಕೂಡ ಈ ಸಂಪ್ರದಾಯ ಮಾಡಿಕೊಂಡು ಬಂದಿದ್ದಾರೆ, ಅಮಾವಾಸ್ಯೆ ದಿವಸ ರಾತ್ರಿ ಊಟ ಮಾಡಬಾರ್ದು ಅಂತ. ಅದರ ಬದಲಿಗೆ ನೀವು ಫಲಹಾರವನ್ನು ಸೇವಿಸ್ಬೋದು, ಆಯಿತಾ? ಫಲಹಾರ ಸೇವಿಸಿದ್ರೆ ಏನಾಗೋದಿಲ್ಲ. ಆದರೆ ಅಕ್ಕಿಯಿಂದ ಅನ್ನದಿಂದ ಮಾಡಿದ ಐಟಮ್ ಎಲ್ಲ ತಿನ್ನಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅನ್ನ ಕೂಡ ಹಾಗೆ, ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಮುದ್ದೆ ಎಲ್ಲ ತಿಂತಾರೆ ನೋಡಿ, ಅದು ಕೂಡ ತಿನ್ನಬಾರ್ದು. ಈ ಥರ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಇವಾಗ ನೀವು ರಾತ್ರಿ ಹೊತ್ತು ಫಲಹಾರ ಸೇವಿಸಿದರೆ, ಆ ರಾತ್ರಿ ಹೊತ್ತು ಉಪವಾಸ ಮಾಡಿದರೆ ಒಳ್ಳೆಯದು ಅಂತ ಹೇಳಿದರೆ, ನಿಮಗೆ ಹಿರಿಯರೆಲ್ಲ ಇರ್ತಾರೆ ನೋಡಿ, ತೀರ್ಕೊಂಡಿರ್ತಾರೆ, ಅಥವಾ ನೀವು ಇದು ಹಿರಿಯರದು ಋಣ ಇರ್ತದೆ ನಿಮ್ಮ ಮೇಲೆ, ಆ ಥರ ಎಲ್ಲ ಋಣ ಎಲ್ಲ ಇದ್ದರೆ ಉಂಟಲ್ಲ ಅದು ಕಳೀತದೆ, ಆಯಿತಾ? ಹಿರಿಯರ ಋಣ, ಅಪ್ಪ ಅಮ್ಮನ ಋಣ ಉಂಟಲ್ಲ, ಯಾರಿಗೂ ಕೂಡ ಕಳೀಲಿಕ್ಕೆ ಆಗುದಿಲ್ಲ. ಆದರೂ ಕೂಡ ನಾವು ಸ್ವಲ್ಪ ಸ್ವಲ್ಪ ಋಣ ಕಳ್ಕೊಳ್ಬೋದು ಈ ಥರ ಅಮಾವಾಸ್ಯೆ ದಿವಸ ರಾತ್ರಿ ಉಪವಾಸ ಮಾಡಿದರೆ ಕಳ್ಕೊಳ್ಬೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಸಾಧ್ಯವಾದರೆ ಎಲ್ಲರೂ ಮಾಡಿ ಅಂತ ಹೇಳ್ಕೊಂಡು ಹೇಳೋದಿಲ್ಲ, ನಿಮಗೆ ಒಂದು ವೇಳೆ ಸಾಧ್ಯವಾದರೆ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಊಟ ಮಾಡ್ಬೋದು, ಮಧ್ಯಾಹ್ನ ಊಟ ಮಾಡ್ಬೋದು, ಸಾಯಂಕಾಲ ಅಂದರೆ ರಾತ್ರಿ ಹೊತ್ತಲ್ಲಿ ಮಾತ್ರ ಒಂದು ಹೊತ್ತು ಊಟ ಹಿರಿಯರಿಗೋಸ್ಕರ ನೀವು ಬಿಟ್ಟು ಬಿಡಿ. ನಿಮ್ಮ ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಬೇಕು ಅಂತ ಹೇಳಿದರೆ ಆ ದಿವಸ ಹಿರಿಯರಿಗೋಸ್ಕರ ಊಟ ಬಿಡುವುದು ತುಂಬ ಒಳ್ಳೆಯದು. ಇವಾಗ ಐದನೇದು ಏನು ಮಾಡಬಾರ್ದು ಅಂತ ಹೇಳಿದರೆ, ಅಮಾವಾಸ್ಯೆಯ ದಿವಸ ಮಧ್ಯಾಹ್ನ ಮಲಗಲು ಕೂಡ ಬಾರ್ದು, ಆಯಿತಾ? ಮಲಗಿದ್ರೆ ಕೂಡ ಮನೆಗೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಬೇರೆ ದಿವಸ ಮಲಗಬಾರ್ದು, ಆದರೂ ಕೂಡ ಮಲ್ಕೊಂಡ್ರೆ ಪರವಾಗಿಲ್ಲ. ಕೆಲವರಿಗೆ ತುಂಬ ಕೆಲಸ ಎಲ್ಲ ಮಾಡಿರ್ತದೆ, ಸುಸ್ತಾಗಿರ್ತದೆ, ಮಲ್ಕೊಳ್ಬೋದು. ಆದರೆ ಅಮಾವಾಸ್ಯೆ ದಿವಸ ಮಾತ್ರ ಮಧ್ಯಾಹ್ನ ಯಾರು ಕೂಡ ಗಂಡಸರಾಗಲಿ ಹೆಂಗಸರಾಗಲಿ ಯಾರು ಕೂಡ ಮಲಗಲಿಕ್ಕೆ ಹೋಗಬೇಡಿ, ಮಲಗಿದ್ರೆ ಒಳ್ಳೇದಲ್ಲ. ಇವಾಗ ಆರನೇದು ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ತಲೆ ಕೂದಲು ಕೂಡ ಕಟ್ ಮಾಡಬಾರ್ದು, ಜೊತೆಗೆ ಉಗುರು ಕೂಡ ಕಟ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಆ ಕೆಲಸವನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ನೀವು ಅಮಾವಾಸ್ಯೆ ಬಿಟ್ಟು ಬೇರೆ ದಿವಸ ಮಾಡಿ, ಅದಕ್ಕೂ ಕೂಡ ಉಂಟು ಕೆಲವೊಂದು ಸಮಯದಲ್ಲಿ ಇದು ಕೆಲವೊಂದು ದಿವಸದಂದು ಕೂಡ ಕೂದಲು ಉಗುರು ಕಟ್ ಮಾಡಬಾರ್ದು ಅಂತ ಹೇಳ್ಕೊಂಡು ಉಂಟು. ಆ ಕಾರಣದಿಂದ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದೇನಾ ಮಾಡಲಿಲ್ವಾ ಅಂತ ಗೊತ್ತಿಲ್ಲ. ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಯಾವ ದಿವಸ ಉಗುರು ಕಟ್ ಮಾಡಬೇಕು, ಯಾವ ದಿವಸ ತಲೆ ಕೂದಲು ಕಟ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ವಿಡಿಯೋ ಮಾಡ್ತೇನೆ ಬೇಕಾದರೆ. ಆದರೆ ಅಮಾವಾಸ್ಯೆ ದಿವಸ ಯಾವ ಕಾರಣಕ್ಕೂ ಕೂಡ ತಲೆ ಕೂದಲನ್ನು ಕಟ್ ಮಾಡಬೇಡಿ, ಅಥವಾ ಇದು ಉಗುರನ್ನು ಕೂಡ ಕಟ್ ಮಾಡಬೇಡಿ. ಹೆಣ್ಣು ಮಕ್ಕಳಿಗೋಸ್ಕರ ಹೇಳ್ತಾ ಇರೋದು. ಹೆಣ್ಣು ಮಕ್ಕಳು ಐಬ್ರೋ ಶೇಪ್ ಕೂಡ ಆ ದಿವಸ ಮಾಡಲಿಕ್ಕೆ ಹೋಗಬೇಡಿ ಅಮಾವಾಸ್ಯೆ ದಿವಸ, ಅಥವಾ ವ್ಯಾಕ್ಸ್ ಕೂಡ ಆಯ್ತಾ ಕೂಡ ಮಾಡಲಿಕ್ಕೆ ಹೋಗಬೇಡಿ. ವ್ಯಾಕ್ಸ್ ಅಂದರೂ ಕೂಡ ಹಾಗೆ ಅಲ್ವಾ, ಕೂದಲನ್ನು ಕಿತ್ತು ತೆಗೆಯೋದಲ್ವಾ. ಆ ಕಾರಣಕ್ಕೆ ಅದನ್ನೆಲ್ಲ ಮಾಡಲಿಕ್ಕೆ ಅಮಾವಾಸ್ಯೆ ದಿವಸ ಮಾಡಲಿಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ. ಆಮೇಲೆ ನಿಮಗೆ ಮಾಡಿದರೆ ಉಂಟಲ್ಲ, ಮಾಡ್ತೇನೆ ಅಂತ ಹೇಳ್ಕೊಂಡು ನಾನು ಮಾಡ್ತೇನೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ಎಣಿಸಿದ್ರೆ ಹೇಳಿದರೆ ಉಂಟಲ್ಲ, ಮಾಡಿ. ಅವರಿಗೋಸ್ಕರ ನಾನು ಎಂತ ಹೇಳಲಿಕ್ಕೆ ಆಗೋದಿಲ್ಲ ಆಯಿತಾ. ನಿಮಗೆ ಮಾಡಲಿಕ್ಕೆ ಇಷ್ಟ ಇದ್ದರೆ ಮಾಡಿ, ಮಾಡದೇ ಇರುವುದು ಉತ್ತಮ ಅಂತ ಹೇಳ್ಕೊಂಡು ನಾನು ಹೇಳೋದು. ಇವಾಗ ಏಳನೇದು ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು ಕೆಲವರ ಮನೆಯಲ್ಲಿ ಪೂಜೆ ಮಾಡುವ ಪದ್ಧತಿ ಇರುವುದಿಲ್ಲ, ಆದರೆ ಆ ಥರ ಮಾಡಬಾರ್ದು. ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು ದೇವರ ಪೂಜೆ ಮಾಡಲೇಬೇಕು ಆಯಿತಾ. ಬೆಳಿಗ್ಗೆ ಅಥವಾ ಸಾಯಂಕಾಲ. ಬೆಳಿಗ್ಗೆ ಹೊತ್ತು ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳಿದರೆ ಸಾಯಂಕಾಲ ಆದರೂ ಮಾಡಿ. ಸಾಯಂಕಾಲ ಕೆಲಸಕ್ಕೆ ಹೋಗಿರ್ತಾರೆ, ನಮಗೆ ಬರಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳಿದ್ರೆ ಬೆಳಿಗ್ಗೆ ಹೊತ್ತಾದರೂ ಮಾಡಿ ಆಯಿತಾ. ದಿನಕ್ಕೆ ಒಂದು ಸಲ ಆದರೂ ದೇವರ ದೀಪ ಹಚ್ಚಲೇಬೇಕು, ದೇವರಿಗೆ ನೀವು ಪ್ರಾರ್ಥನೆ ಮಾಡಲೇಬೇಕು. ಆ ಕಾರಣದಿಂದ ನೀವು ಇಷ್ಟು ವರ್ಷ ಮಾಡದೇ ಇರಬಹುದು, ಆದರೆ ಇನ್ನು ಮುಂದಾದರೂ ಅಮಾವಾಸ್ಯೆ ದಿವಸ ದೇವರ ಮನೆಯಲ್ಲಿ ದೀಪ ಬೆಳಗ್ತಾ ಇರಬೇಕು ಆಯಿತಾ. ಜೊತೆಗೆ ಲಕ್ಷ್ಮೀ ಪೂಜೆ ಮಾಡೋದು ಕೂಡ ತುಂಬ ಒಳ್ಳೆಯದು ಆಯಿತಾ. ಆ ದಿವಸ ಒಂದು ತಪ್ಪಿಸಬೇಡಿ ಆಯಿತಾ ದೇವರಿಗೆ ದೀಪ ಹಚ್ಚೋದನ್ನು. ಇವಾಗ ಎಂಟನೇದು ಏನಂತ ಹೇಳಿದರೆ, ಯಾವ ತಪ್ಪು ಮಾಡಬಾರ್ದು ಅಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಯಾವುದೇ ಸ್ಕೂಲಿಗಾಗಲಿ ಅಥವಾ ಕೆಲಸಕ್ಕಾಗಲಿ ಯಾವುದಕ್ಕೋಸ್ಕರ ಆದರೂ ನೀವು ಮನೆಯಿಂದ ಹೊರಗಡೆ ಹೋಗೇ ಹೋಗ್ತಿರಲ್ವ. ಅಮಾವಾಸ್ಯೆ ದಿವಸ ಅಂತ ಹೇಳ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದಾ? ಆಗೋದಿಲ್ಲ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಿರಿಯರನ್ನು ಆಯಿತಾ, ಅವರು ತೀರ್ಕೊಂಡವರಾಗಿರ್ಬೋದು ಅಥವಾ ಜೀವಂತ ಇರಬಹುದು ಆಯಿತಾ, ಅಪ್ಪ ಅಮ್ಮ ಜೀವಂತ ಇರಬಹುದು ಅಥವಾ ತೀರ್ಕೊಂಡಿರುವವರಾದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಿ, ಒಂದು ಸಲ ಜೀವಂತ ಇದ್ದಾರೆ ಅಂತ ಹೇಳಿದ್ರೆ ಅವರ ಕಾಲನ್ನು ನಮಸ್ಕರಿಸಿ ಹೋಗಬೇಕು, ಮನೆಯಿಂದ ಹೊರಗಡೆ ಹೋಗಬೇಕು. ಜೀವಂತ ಇಲ್ಲ ಅಂತ ಹೇಳಿದರೆ ನೀವು ಫೋಟೋಕ್ಕಾದರೂ ಆಯಿತಾ ಒಂದು ಸಲ ಕೈ ಮುಗಿದು ಉಂಟಲ್ಲ ಹೋಗೋದು ಒಳ್ಳೆಯದು ಮನೆಯಿಂದ ಹೊರಗಡೆ ಹೋಗುವಾಗ. ಯಾಕಂತ ಹೇಳಿದರೆ ನಿಮಗೆ ಹಿರಿಯರ ಆಶೀರ್ವಾದ ಇರ್ತದೆ, ನೀವು ಒಳ್ಳೆ ರೀತಿಯಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲೇ ಮನೆ ಬರುವ ಹಾಗೆ ಆಗ್ತದೆ. ಆ ಕಾರಣಕ್ಕೆ ಇದನ್ನು ಕೂಡ ಮಾಡದೇ ಇರಬೇಡಿ. ಯಾರು ಕೂಡ ಹಿರಿಯರ ಆಶೀರ್ವಾದ ತಗೊಳ್ಳದೆ ಹೊರಗಡೆ ಹೋಗೋದು ಮಾಡಲಿಕ್ಕೆ ಹೋಗಬೇಡಿ. ಆವಾಗನೇ ಹೇಳಿದೆ, ಅಮಾವಾಸ್ಯೆ ದಿವಸ ಒಳ್ಳೆ ಕೆಲಸ ಕೂಡ ಮಾಡ್ತಾರೆ, ಕೆಟ್ಟ ಕೆಲಸ ಕೂಡ ಮಾಡ್ತಾರೆ. ಕೆಟ್ಟದು ಮಾಡಿದ್ದು ನಿಮಗೆ ತಾಗಬಾರ್ದು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ದೇವರ ಆಶೀರ್ವಾದವೂ ಬೇಕು, ಹಿರಿಯರ ಆಶೀರ್ವಾದ ಕೂಡ ಬೇಕು. ಆ ಕಾರಣದಿಂದ ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ಅಮಾವಾಸ್ಯೆ ದಿವಸ ಉಂಟಲ್ಲ, ನೀವು ಯಾವುದೇ ಹೊಸ ಕೆಲಸ ಮಾಡಲಿಕ್ಕೆ ಹೋಗಬಾರ್ದು ಆಯಿತಾ. ನೀವು ಯಾವ ಹೊಸ ಕೆಲಸ ಮಾಡಿದರೂ ಕೂಡ ಅದು ಏಳಿಗೆ ಆಗೋದಿಲ್ಲ. ಬಿಸ್ನೆಸ್ ಆಗಲಿ ಅಥವಾ ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಅಮಾವಾಸ್ಯೆ ದಿವಸ ಹೋಗ್ತೀರಾ ಅಂತ ಹೇಳಿದರೆ ಅದು ಕೂಡ ಮಾಡಬಾರ್ದು. ಯಾವುದು ಕೂಡ ಅಂತಹ ಕೆಲಸವನ್ನೆಲ್ಲ ಅಮಾವಾಸ್ಯೆ ದಿವಸ ಆಯಿತಾ, ಹೊಸ ಕೆಲಸ ಪ್ರಾರಂಭಿಸಬೇಕು ಅಥವಾ ಹೊಸ ಮನೆಗೆ ಹೋಗಬೇಕು ಅಂತ ಹೇಳ್ಕೊಂಡಾದರೆ ಅಮಾವಾಸ್ಯೆ ದಿವಸ ಹೋಗಬೇಡಿ, ಒಳ್ಳೆಯದಾಗೋದಿಲ್ಲ.
ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ದಿವಸ ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇಷ್ಟ ಇದ್ದರೆ ಮಾತ್ರ ಪಾಲನೆ ಮಾಡಿ, ಯಾರಿಗೂ ಕೂಡ ಒತ್ತಾಯ ಇಲ್ಲ ನಾನು ಹೇಳಿದ ಹಾಗೆ ಮಾಡಲೇಬೇಕು ಅಂತ ಹೇಳ್ಕೊಂಡು, ಆಯಿತಾ? ಮಾಡಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ನಾನು ಹೇಳೋದು, ಆಮೇಲೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.